ನಮಸ್ಕಾರ ಸ್ನೇಹಿತರೆ. 27-09-2024 ಅಂದರೆ ಶುಕ್ರವಾರದ ಬ್ಯಾಡಗಿ ಮಾರುಕಟ್ಟೆಗೆ ಸುಮಾರು 21,000 ಚೀಲ ಎಸಿ ಮೆಣಸಿನಕಾಯಿ ಮಾರಾಟಕ್ಕೆ ಬಂದಿದ್ವು. ಮಾರಾಟಕ್ಕೆ ಬಂದ ಎಲ್ಲ ಕಾಯಿ ಕೂಡ ಮಾರಾಟ ನಡೆದಿದೆ. ಈ ಶುಕ್ರವಾರ ಮಾರ್ಕೆಟ್ ಏಕೆ ನಡೆದಿದೆ ಅಂತ ನೋಡೋದಾದರೆ, ಎಸಿಗಳಲ್ಲಿರುವ ಸ್ಟಾಕ್ ಖಾಲಿ ಮಾಡುವ ಉದ್ದೇಶ. ಏಕೆಂದರೆ 2 ವರ್ಷದ ಸ್ಟಾಕ್ ಎಸಿಗಳಲ್ಲಿದೆ ಮತ್ತು ಇನ್ನು ಹೊಸ ಸೀಸನ್ ಕೂಡ ಸ್ಟಾರ್ಟ್ ಆಗುವಷ್ಟರಲ್ಲಿ ಎಸಿ ಸ್ಟೋರೇಜ್ಗಳಲ್ಲಿ ಶೇಕಡ 75ರಷ್ಟು ಖಾಲಿ ಮಾಡುವ ಉದ್ದೇಶದಿಂದ ಶುಕ್ರವಾರ ಕೂಡ byadgi market ನಡೆದಿದೆ. ಇನ್ನು ಈ ಶುಕ್ರವಾರದ ಬ್ಯಾಡಗಿ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿ ಏನು ರೇಟ್ ನಡೆದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚು ರೈತರಿಗೆ ಶೇರ್ ಮಾಡಿ ಮತ್ತು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇನ್ನು ಈ ಶುಕ್ರವಾರದ ಬ್ಯಾಡಗಿ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿ ಏನು ರೇಟ್ ನಡೆದು ಅಂತ ನೋಡೋದಾದರೆ, ಡಬ್ಬಿ byadgi 26,000ದಿಂದ 33,350 ರೂಪಾಯಿವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 26,000 ನಡೆದರೆ ಹೈಯೆಸ್ಟು 33,350 ರೂಪಾಯಿವರೆಗೆ ರೇಟ್ ನಡೆದಿದೆ. ಬೆಸ್ಟ್ ಕಾಯಿ ಬಂದು 26,000ದಿಂದ 28,000ದವರೆಗೆ ರೇಟ್ ನಡೆದರೆ, ಡಿಲಕ್ಸ್ ಕ್ವಾಲಿಟಿ ಕಾಯಿ ಬಂದು 28,000ದಿಂದ 33,350ರವರೆಗೆ ರೇಟ್ ನಡೆದಿದೆ. kaddi byadgi ಅಂದರೆ ಬಿತ್ತಿದ byadgi 24,000ದಿಂದ 28,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 24,000 ನಡೆದರೆ ಹೈಯೆಸ್ಟು 28,500ರವರೆಗೆ ರೇಟ್ ನಡೆದಿದೆ. ಇಂದಿನ ಮಾರ್ಕೆಟ್ಟಿಗೆ ಹೋಲಿಸಿದರೆ ರೇಟ್ನಲ್ಲಿ ಜಂಪ್ ಆಗಿದೆ ಅಂತಲೇ ಹೇಳಬೇಕು. ಸಿಂಜೆಂಟಾ 2043 ಅಂದರೆ ಸಿಜೆಂಟಾ byadgi 16,000ದಿಂದ 18,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 16,000 ನಡೆದರೆ ಹೈಯೆಸ್ಟು 18,500ರವರೆಗೆ ರೇಟ್ ನಡೆದಿದೆ. ಇನ್ನು ಡಿಲಕ್ಸ್ ಕ್ವಾಲಿಟಿ ಕಾಯಿ ಬಂದು 18,500, ಅಂದರೆ ಇದೇ ಟಾಪ್ ನಡೆದಿರೋದು. ಸಿಂಜೆಂಟಾ 5531 ಅಂದರೆ ಸಿಜೆಂಟಾ ಸೀಡ್ಸು 11,000ದಿಂದ 12,800ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 11,000 ನಡೆದರೆ ಹೈಯೆಸ್ಟು 12,800ರವರೆಗೆ ರೇಟ್ ನಡೆದಿದೆ. ಡಿಲಕ್ಸ್ ಕಾಯಿ ಇದ್ದರೆ 13,550ರವರೆಗೆ ರೇಟ್ ನಡೆದಿದೆ. ಅದು ಕೂಡ ಎಲ್ಲೋ ಒಂದು ಅಥವಾ ಎರಡು ಲಾಟಿಗೆ ಮಾತ್ರ ಆ ರೇಟ್ ಹಾಕಲಾಗಿದೆ. ಸರ್ಪನ್ 102 ಅಂದರೆ ಸರ್ಪನ್ byadgi 15,000ದಿಂದ 17,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 15,000 ನಡೆದರೆ ಹೈಯೆಸ್ಟು 17,500ರವರೆಗೆ ಸರ್ಪನ್ 102 ರೇಟ್ ನಡೆದಿದೆ. ಗುಂಟೂರು ವೆರೈಟಿ 9,500ರಿಂದ 13,400ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 9,500 ನಡೆದರೆ ಹೈಯೆಸ್ಟು 13,400ರವರೆಗೆ ಗುಂಟೂರು ವೆರೈಟಿ ರೇಟ್ ನಡೆದಿದೆ. BASFನವರ ಲಾಲಿ 8,000ದಿಂದ 11,000ದವರೆಗೆ ರೇಟ್ ನಡೆದಿದೆ.
ಕಡಿಮೆ ಅಂದರೆ 8,000 ನಡೆದರೆ ಹೈಯೆಸ್ಟು 11,000ದವರೆಗೆ BASFನವರ ಲಾಲಿ ರೇಟ್ ನಡೆದಿದೆ. ಇಂಡೋ 5 ವೆರೈಟಿ 9,000ದಿಂದ 12,200ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 9,000 ನಡೆದರೆ ಹೈಯೆಸ್ಟು 12,200ರವರೆಗೆ ರೇಟ್ ನಡೆದಿದೆ. ಇನ್ನು ಸುವರ್ಣ byadgi, ರುದ್ರ byadgi, 411, 1081, Lakshmi seeds, ಇನ್ನು ಹಲವಾರು ಸೀಡ್ ವೆರೈಟಿಗಳು 8,000ದಿಂದ 11,700ರವರೆಗೆ ರೇಟ್ ನಡೆದಿದೆ. ಇನ್ನು ಎಲ್ಲ ವೆರೈಟಿಗಳು ಸೆಕೆಂಡ್ ಕ್ವಾಲಿಟಿ ಕಾಯಿ 6,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಇವು ಸ್ನೇಹಿತರೆ, ಈ ಶುಕ್ರವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿಗಳ ರೇಟ್ಗಳು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.